ಬರ್ಲಿ ಬರ್ಲಿ.
ತಡಿ ತಡಿ, ಅದು ಮೈಕ್ ಆಮೇಲೆ ಸರಿಯಾಗಿ ಬರಲ್ಲ.
ಏ ಹಾಕೊಂಡಿದ್ದೀನಿ, ತಿರುಗಿ ಹಾಕೋ. ನಾವೇ ಹಾಕೋಬಿಡೋದು ಅಷ್ಟೇ.
ಇದೇ ಕ್ಷೇತ್ರ ರಿಪೇರಿ.
ಮಾತಾಡಿದ್ದೆಲ್ಲ ಜಾಸ್ತಿ ಎಕೋ ಆಗುತ್ತೆ.
ಎಸ್ ಬಾಸ್, ಹಾಕತ್ತೀನಿ sir. Sir, thank you sir.
ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮದವರನ್ನು ಸ್ವಾಗತ ಮಾಡ್ತಾ, ನಮ್ಮ ಈ ಪತ್ರಿಕಾಗೋಷ್ಠಿಯನ್ನ ವಿರೋಧ ಪಕ್ಷದ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸ್ವಾಮಿ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಅವರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ವಕ್ತಾರರಾದ ಜೊತೆಗೆ ಇನ್ನೊಬ್ಬರು ರಾಜ್ಯ ವಕ್ತಾರರಾದ ಶ್ರೀ ನರೇಂದ್ರ ರಂಗಪ್ಪ ಅವರಿದ್ದಾರೆ. ಅವರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತೇನೆ. ಮುಂದಿನ ಈ ಪತ್ರಿಕಾಗೋಷ್ಠಿಯನ್ನ ಛಲವಾದಿ ನಾರಾಯಣ ಸ್ವಾಮಿ ಅವರು ನಡೆಸಿಕೊಡ್ಬೇಕು ಅಂತ ತಿಳ್ಕೊಳ್ತೇನೆ.
ಮಾನ್ಯ ಪತ್ರಿಕಾ ಬಂಧುಗಳಿಗೆ ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಶಿಡ್ಲಘಟ್ಟದಲ್ಲಿ ನಡೆದಿರ್ತಕ್ಕಂಥ ಬ್ಯಾನರ್ ವಿಚಾರಕ್ಕೆ ಕಾಂಗ್ರೆಸ್ನ ಮುಖಂಡರಾಗಿರ್ತಕ್ಕಂಥ ರಾಜೀವ್ ಗೌಡ ಎಂತಕ್ಕಂಥ ವ್ಯಕ್ತಿ ಅಲ್ಲಿನ ಮುನ್ಸಿಪಲ್ ಕಮಿಷನರ್ನ ವಾಚಾಮಗೋಚರವಾಗಿ ನಿಂದಿಸಿದ್ದು ಅಲ್ಲದೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತೇನೆ ಮತ್ತು ಪೌರ ಕಾರ್ಮಿಕರು ಅವರೆಲ್ಲರೂ ಕೂಡ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಸೇರಿದ ಜನ, ಅವರನ್ನು ಕೂಡ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದಿಸಿ ಎಲ್ಲರನ್ನೂ ಕೂಡ ನಾನು ಶಿಡ್ಲಘಟ್ಟ ಬಿಡಿಸಿ ಓಡಿಸಿಬಿಡ್ತೇನೆ, ಯಾರ್ಯಾರು ಬ್ಯಾನರ್ಗಳನ್ನು ಕಿತ್ತು ಹಾಕಿದ್ದೀರಿ ಅವರನ್ನೆಲ್ಲ ಕೆಟ್ಟ ಪದ ಬಳಕೆ ಮಾಡಿ ನಿಂದಿಸಿದ್ದಾರೆ. ಒಬ್ಬ ಅಧಿಕಾರಿಯನ್ನ ಈ ರೀತಿ ನಿಂದಿಸಲಿಕ್ಕೆ ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಅಂದ್ರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇದೆ ಅಂದ ತಕ್ಷಣ ಈ ರೀತಿ ನಾಲಿಗೆ ಹರಿಬಿಡ್ತಕ್ಕಂಥದ್ದು ಸರಿ ಇದೆಯಾ ಅಂತಕ್ಕಂಥ ಪ್ರಶ್ನೆ ಮಾಡಬೇಕಾಗತ್ತೆ ನಾವು. ಇತ್ತೀಚೆಗೆ ಬ್ಯಾನರ್ ವಿಷಯಗಳಿಗೆ ರಾಜ್ಯದಲ್ಲಿ ಕೊಲೆಗಳು ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಬಳ್ಳಾರಿಯಲ್ಲಿ ಬ್ಯಾನರ್ ಕಟ್ಟಿದ ಒಂದು ವಿಚಾರಕ್ಕೆ ಕಾಂಗ್ರೆಸ್ಸಿನ ಕಾರ್ಯಕರ್ತನೇ ಆಗಿರ್ತಕ್ಕಂಥ ರಾಜಶೇಖರ್ ಎಂಬುವರನ್ನ ಗುಂಡಿಗೆ ಸಿಕ್ಕಿ ಕೊಲೆಯಾಗಿದ್ದು ನಾವು ಗಮನಿಸಿದ್ದೇವೆ. ಅಲ್ಲಿ ಕಾಂಗ್ರೆಸ್ನವರೇ ಕೊಲೆ ಮಾಡಿ ಬಿಜೆಪಿ ಮುಖಂಡರುಗಳ ಮೇಲೆ ಅದನ್ನ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ದು. ಇವತ್ತಿಗೂ ಅದು ಇಡೀ ರಾಜ್ಯದಲ್ಲಿ ದೊಡ್ಡ ಸದ್ದು ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಶಿಡ್ಲಘಟ್ಟದಲ್ಲೂ ಕೂಡ ಬ್ಯಾನರ್ ಹಾಕಿದ್ದು. ಮಿಗಿಲಾಗಿ ಬ್ಯಾನರ್ಗೆ ನೀವು ಪರ್ಮಿಷನ್ ತಗೊಂಡಿದ್ರಾ? ಕಮಿಷನರೇ ಹೇಳಿದ್ದಾರೆ, ಪತ್ರ ಕೂಡ ಕೊಟ್ಟಿಲ್ಲ, ಅದಕ್ಕೆ ಪರ್ಮಿಷನ್ ತಗೊಂಡಿಲ್ಲ, ಹಣ ಕಟ್ಟಿಲ್ಲ, ಏನಿಲ್ಲ. ಅಂದ್ರೆ ಈ ರೀತಿ ದುಂಡಾವರ್ತಿ ಕಾಂಗ್ರೆಸ್ ನಾಯಕರು ಮಾಡೋದು ಸರಿ ಇದೆಯಾ? ಅದಕ್ಕೆ ಯಾರ್ಯಾರನ್ನ ಇವತ್ತು ಪರಿಶಿಷ್ಟ ಜಾತಿ ವರ್ಗಗಳನ್ನು ನಿಂದಿಸಿದ ಕಾರಣ ಪೌರ ಕಾರ್ಮಿಕರು ಕೂಡ ಇವತ್ತು ಅಲ್ಲಿ ಪ್ರದರ್ಶನ ಮಾಡ್ತಿದ್ದಾರೆ, ಧರಣ ಕುಳಿತಿದ್ದಾರೆ. ಇದನ್ನ ಭಾರತೀಯ ಜನತಾ ಪಕ್ಷ ಬಹಳ ವಿಶೇಷ ಆದ್ಯತೆ ಮೇಲೆ ತೆಗೆದುಕೊಳ್ಳುತ್ತದೆ. ಯಾಕೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಹದಗೆಡ್ತಾ ಇರತಕ್ಕಂಥದ್ದನ್ನ ಗಮನಿಸಿ ಈ ರೀತಿ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಈ ಅಶ್ಲೀಲ ಪದಗಳನ್ನು ಬಳಸಿ ಹೆಣ್ಣು ಮಕ್ಕಳನ್ನ ನಿಂದಿಸ್ತಕ್ಕಂಥದ್ದು, ಜೊತೆಗೆ ಏನೋ ದಂಗೆ ಎಬ್ಬಿಸಿಬಿಡ್ತೇನೆ ಅಂದಾಗ ಆ ಪದವನ್ನ ಯಾರೂ ಕೂಡ ಬಳಕೆ ಮಾಡುವಂತಿಲ್ಲ. ದಂಗೆ ಎಬ್ಬಿಸಿಬಿಡ್ತೇವೆ ಅಂದ ಪದಕ್ಕೆ ಪೊಲೀಸ್ ಮಹಾಸಂಘದ ಅಧ್ಯಕ್ಷ ಮಾನ್ಯ ವಿ ಶಶಿಧರ್ ಅಂತವರಿದ್ರು. ಅವರನ್ನ ಕಾಂಗ್ರೆಸ್ ಸರ್ಕಾರ 6 ತಿಂಗಳುಗಳಲ್ಲಿ ಜೈಲಲ್ಲಿಟ್ಟಿತ್ತು. ಈಗ ನೀವು ಇವರನ್ನ ಜೈಲಲ್ಲಿ ಇಡಬೇಕಾ ಬೇಡವಾ?
ಈ ಬೆದರಿಕೆ ಇವರು ಮಾತ್ರ ಅಲ್ಲ, ಭದ್ರಾವತಿಯ ಶಾಸಕರ ಮಗ ಕೂಡ ಇದೇ ರೀತಿ ಒಂದು ಹೆಣ್ಣುಮಗಳು ಅಧಿಕಾರಿಗೆ ಇದೇ ರೀತಿ ನಿಂದಿಸಿದ್ದನ್ನು ಕೂಡ ನಾನು ಇಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಅಂದ್ರೆ ಸಣ್ಣ ಕಾರ್ಯಕರ್ತರಲ್ಲ, ಈ ಯಾರು ನಾಯಕರು ಅಂತ ಅನ್ಸ್ಕೊಂಡಿದಾರೋ ಇವರ ಹಟ್ಟಹಾಸ ರಾಜ್ಯದಲ್ಲಿ ಹೆಚ್ಚಾಗಿದೆ, ಇವರ ದರ್ಪ ಹೆಚ್ಚಾಗಿದೆ. ಆ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಈ ರಾಜೀವ್ ಗೌಡ ಅನ್ನೋರ್ತಕ್ಕಂಥವರನ್ನ ಬಂಧಿಸಬೇಕು. ಇವರನ್ನ ಏನು ಕಾನೂನನ್ನ ಕೈಗೆತ್ತಿಕೊಳ್ತಕ್ಕಂಥ ಮಾತುಗಳನ್ನ ಆಡಿದಾರೋ ಇವರನ್ನ ಗೋಂಡಾ ಕಾಯ್ದೆ ಅಡಿಯಲ್ಲಿ ಇವರನ್ನ ಬಂಧಿಸಬೇಕು ತಕ್ಷಣ. ಇಲ್ಲ ಅಂತಂದ್ರೆ ಇದನ್ನ ನಾವು ರಾಜ್ಯ ಮಟ್ಟದವರೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾವು ಮಾಡಲೇಬೇಕಾಗತ್ತೆ. ಯಾಕಂತಂದ್ರೆ ಬಳ್ಳಾರಿಯಲ್ಲೂ ಇದೇ ರೀತಿ ಟಾರ್ಗೆಟ್ BJP ಕಾರ್ಯಕರ್ತರನ್ನ ಮಾಡ್ತಕ್ಕಂಥದ್ದು, ಅವರದೇ ಗನ್ನು, ಅವರದೇ ಗನ್ಮ್ಯಾನು, ಅವರದೇ ಗುಂಡು, ಅವರೇ ಕೊಲೆ ಮಾಡಿ ನಮ್ಮ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಲಿಲ್ವೇ? ಆ ಕಾರಣದಿಂದ ರಾಜ್ಯದ ಹಿತ ಕಾಪಾಡಬೇಕಾದ ವಿರೋಧ ಪಕ್ಷಗಳು ಸುಮ್ಮನೆ ಕುಳಿತಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಕಾಂಗ್ರೆಸ್ ಇವರು ಈ ಬೆದರಿಕೆಗಳಿಗೆ ಯಾರು ಜಗ್ಗಬೇಕಾಗಿಲ್ಲ. ಕರ್ನಾಟಕದಲ್ಲಿ ನಾವು ಅವರ ಜೊತೆಯಲ್ಲಿದ್ದೇವೆ. ಮತ್ತೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು, ಈ ಸರ್ಕಾರ ದುಂಡಾವರ್ತಿಯ ಸರ್ಕಾರ ಆಗಿರೋದ್ರಿಂದ ಇವರು ಕ್ರಮ ಜರುಗಿಸ್ತಾರೋ ಇಲ್ಲ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥದ್ದನ್ನು ಮಾಡ್ಬೋದು ಅವರು. ನಾನು ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಲ್ಲಿ ನಾನು ಮನವಿ ಮಾಡ್ತೇನೆ, ತಕ್ಷಣ ನೀವು ಕಾರ್ಯೋನ್ಮುಖರಾಗಬೇಕು, ಕಾರ್ಯ ಜರುಗಿಸಬೇಕು. ನೀವು ಸರ್ಕಾರದ ತಾಳಕ್ಕೆ ಕುಣಿಯಬಾರದು. ನಿಮಗೆ ನಿಮ್ಮದೇ ಆದ ಅಧಿಕಾರ ಇದೆ. ಸರ್ಕಾರ ಈ ರೀತಿ ತಪ್ಪು ಮಾಡಿದಾಗ ಅದನ್ನು ತಿದ್ದುವ ಕೆಲಸ ಮತ್ತೆ ಅವರಿಗೆ ಬುದ್ಧಿ ಹೇಳುವ ಕೆಲಸ ತಾವು ಮಾಡಬೇಕಾಗತ್ತೆ. ಅದು ಕಾನೂನಾತ್ಮಕವಾಗಿ ಮಾಡಬೇಕಾಗತ್ತೆ. ಯಾಕಂದ್ರೆ ಸಂವಿಧಾನದ ಅಧಿಕಾರ ಇರ್ತಕ್ಕಂಥದ್ದು ತಮಗೆ. ಇದನ್ನು ಮಾಡಲಿಲ್ಲ ಅಂತಂದ್ರೆ ನಾವು ತಮ್ಮ ವಿರುದ್ಧವೂ ಕೂಡ ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಒದಗಿ ಬರಬಹುದು. ಆ ಕಾರಣದಿಂದ ನಾನು ಹೇಳ್ತೇನೆ. ಆದರೆ ಒಂದು ವಿಷಯ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇಂಥವರ ಮೇಲೆ ನೀವು ಆಕ್ಷನ್ ತಗೊಳ್ಳೋದಿಲ್ಲ. ನಮ್ಮ ಶಕುಂತಳ ನಟರಾಜ್ ಅಂತಕ್ಕಂಥ ಹೆಣ್ಣುಮಗಳು ಯಾದಗಿರಿಯಲ್ಲಿ ಒಂದು ವಿಷಯ ಆಗತ್ತೆ. ಸ್ಪೋರ್ಟ್ಸ್ ಪರ್ಸನ್ ಒಬ್ಬ, ಆತನು ರಾಷ್ಟ್ರೀಯ ಮಟ್ಟದ ಒಬ್ಬ ಆಟಗಾರನಾಗಿರ್ತಾನೆ. ಆತನು ಸ್ಟೇಡಿಯಂ ಸಂಬಂಧವಾಗಿ ಒಂದು ಧರಣಾ ಕಾರ್ಯಕ್ರಮ ಮಾಡ್ತಾನೆ. ಅಲ್ಲಿ ಮಾಡಿದಾಗ ಆತನ ವಿರುದ್ಧವಾಗಿ ಪಕ್ಕದ ಜಿಲ್ಲೆ ಗುಲ್ಬರ್ಗಾ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಅವನ ವಿರುದ್ಧ FIR ಮಾಡಿಸ್ಬಿಡ್ತಾರೆ. ಅವನ ಮೇಲೆ ಇಲ್ಲ ಸಲ್ಲದ್ದು ಏನೋ ಪೆಟ್ರೋಲ್ ತಂದ, ಅದೇನೋ ಪೆಟ್ರೋಲ್ ಹಾಕಕ್ಕೆ ಇದು ಮಾಡ್ದ, ಏನೇನೋ ಹೇಳಿ ಹಾಕ್ಬಿಡ್ತಾರೆ. ಆತ ಇದರಲ್ಲಿ ಹೇಳ್ಕೊಂಡಿದ್ದಾರೆ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ಕೊಂಡಿದ್ದಾರೆ, ಮಾನ್ಯ ಸಚಿವರೇ, ಈ ರೀತಿ ಸುಳ್ಳುಗಳನ್ನ ನೀವು ಹೇಳಿ ನನ್ನಂಥವರಿಗೆ ಶಿಕ್ಷೆ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಡಿ, ನಾನು ಮಾಡಿರ್ತಕ್ಕಂಥದ್ದು ನ್ಯಾಯಬದ್ಧವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಆತ ಕೂಡ ದಲಿತ, ಲಂಬಾಣಿ ಬೈ ಕ್ಯಾಸ್ಟ್, ದಲಿತನೇ ಆಗಿದ್ದು ಸಚಿವರಿಗೆ ಅವನು ವಾರ್ನಿಂಗ್ ಮಾಡ್ತಾನೆ, ನಮ್ಮಂಥವ್ರ ಮೇಲೆ ಹೀಗೆ ಅಗಿತನ ತೀರ್ಸ್ಕೊಳಕ್ ಹೋಗ್ಬೇಡಿ, ಇದು ನೀವು ಮಾಡ್ತಾ ಇರೋದು ತಪ್ಪು ಅಂತ. ಇಂಥ ವಿಚಾರದನ್ನ ನಮ್ಮ ಈ ಶಕುಂತಲಾ ನಟರಾಜ್ ಅಂತಕ್ಕಂಥವ್ರು ಸೋಷಿಯಲ್ ಮೀಡಿಯಾದಲ್ಲಿ ಅದು ಬರುತ್ತೆ, ಬಂದಿದ್ದನ್ನ ಅವರು ಯಾರು ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಫಾರ್ವರ್ಡ್ ಮಾಡ್ತಾರೆ. ಆತನೇ ಹೇಳಿದಾನೆ, ನಮಗೆ ಅನ್ಯಾಯ ಮಾಡಿದ್ದೀರಿ, ಮೋಸ ಮಾಡಿದ್ದೀರಿ, ನಾನು ಸುಮ್ಮನೆ ಸಹಿಸ್ಕೊಂಡು ಕುತ್ಕೊಳ್ಳಲ್ಲ ಅಂತ ಮಾತು ಹೇಳಿದ್ದನ್ನ ಇವ್ರು ಮಾಡಿದ್ರೆ ಏನಾಯ್ತು? ಅವರ ಮೇಲೆ ನೀವು ಅಲ್ಲಿ ಕಂಪ್ಲೇಂಟ್ ಗುಲ್ಬರ್ಗಾದಲ್ಲಿ ಮಾಡಿ, ಎಷ್ಟನೇ ಸಾರಿ ನೀವು ಮಾಡ್ತಾ ಇರೋದು? ನಮ್ಮ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತೀರಿ. ಆದ್ರೆ ಈ ರೀತಿ ಬೀದಿಯಲ್ಲಿ ನಿಂತು ವಾಚಾಮ ಗೋಚರವಾಗಿ ನಿಂದಿಸ್ತಕ್ಕಂಥವ್ರನ್ನ ನೀವು ಸುಮ್ಮನೆ ಬಿಡ್ತೀರಿ ಅಂತಂದ್ರೆ ನಿಮ್ಮ ಸರ್ಕಾರ ಯಾತಕ್ ಮಾಡ್ತಿದ್ದೀರಿ? ನೀವು ಬೇರೆಯವರನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಮಾಡ್ತಿದ್ದೀರಾ? ಇವತ್ತು ನಾನು ಇದನ್ನ ಇವತ್ತು ಯಾವ ರೀತಿ ಆತ ನಿಂದಿಸಿದ್ದಾನೆ ಅನ್ನೋದನ್ನ ಎಲ್ಲ ಅದನ್ನ ಇದು ಮಾಡಿ, ಇಲ್ಲಿ ಹಿಡಿದು ಪ್ಲೇ ಮಾಡಿ.
ಹಲೋ,
ಹಲೋ ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ಕೆ ಹೇಳಿದ್ರ?
ಇಲ್ಲ ಸರ್, ಅದು ಒಂದು ಬ್ಯಾನರು ಆ ರೋಡ್ ಕೋಟೆನಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ.
ಕೇಳಿಸ್ತಾ ಇದೆಯಾ?
ಅದೇನೋ ಗಾಡಿಗಳು ಕುತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ ಹೇಳಿ.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದ್ದೀನಿ. ನಾನು ಇನ್ನ ಒಳ್ಳೆತನ ನೋಡಿದ್ದೀನಿ, ಕೆಟ್ಟತನ ನೋಡಿಲ್ಲ ನನಗೆ.
ಸರ್ ಒಂದ್ ನಿಮಿಷ, ಬ್ಯಾನರ್ ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್, ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷನೂ ಕೇಳಲ್ಲ, 2 ನಿಮಿಷನೂ ಕೇಳಲ್ಲ. ನೀರೋ ಖಾಸಗಿ ದೋಸ್ತರುಗಳ ತರ ತಿಳ್ಕೊಬೇಡಿ.
ಸರ್ ಒಂದ್ ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ.
ಮನುಷ್ಯ ಅಲ್ಲ ಅಂತ ಹೇಳ್ತೀನಿ, ಅಷ್ಟೇ ಕೂತ್ಕೊಳ್ಳೋದಲ್ಲ. ಕಂಪ್ಲೇಂಟ್ ಬ್ಯಾನರೇ ಕೀಳ್ತೀರಿ.
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನ್ ಬೆಳಗ್ಗೆನೆ ಇನ್ಫಾರ್ಮ್ ಮಾಡಿದೀನಲ್ಲ.
ಅವನ ಅಮ್ಮನ್ ಸೂಳೆ ಮಗ ಯಾವ ನಿಂತಿದೆ ಅಲ್ಲಿ?
ಯಾವ ಬಿಚ್ಚಿದ ಅವ್ನ ಅಮ್ಮನ್ ಸೂಳೆ ಮಗ ಕಟ್ಸಿದ್ರೆ ಸರಿ, ಅವ್ನ ಅಮ್ಮನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಅವ್ನ ತಂದೀಗ. ಅವ್ನ ಅಮ್ಮನ್ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಸರ್, ನೀವು ಹಂಗೆಲ್ಲ ಮಾತಾಡ್ಬೇಡಿ. ಅದ್ ನಮ್ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು.
ಏ ಏನ್ ಬೇಡ ಮಾತಾಡ್ಬೇಡಿ.
ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸ್ ಅಲ್ಲಿ ಅದನ್ನ.
ಅಮ್ಮನ್ ಹೆಂಗಿರೋದು ಗಲೀಜ ತಿಳ್ಕೊಂಡ್ರೆ ಮನುಷ್ಯ ನಾನು ಹೇಳ್ತೀನಿ. ಈಗ ಎಲ್ಲ ಕರ್ಕೊಂಡ್ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು, ತಾಲೂಕಾ ಕೆಲಸ ಕೊಡ್ತೀನಿ.
ಸರ್ ನೋಡಿ, ಅವರು ಫಸ್ಟ್ ಪರ್ಮಿಷನ್ ಅಪ್ಲೈ ಮಾಡಕ್ ಹೇಳಿ, ಏನು ಮಾಡಿಲ್ಲ.
ಯಾರ ಹತ್ರ ಹೇಳಿದ್ರೆ ಯಾವ ಸೂಳೆ ಮಗ ಬಿಚ್ಚಕ್ ಹೇಳಿದಲ್ಲಿ ಪರ್ಮಿಷನ್ ಹಾಕಿದ್ದೀನಲ್ಲ.
ಬ್ಯಾನರ್ ಇಲ್ಲಿಗಲ್ ಆಗಿ ಕಟ್ಬಿಟ್ಟು ಹೋಗಿದ್ದಾರೆ. ಅದ್ ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಕಟ್ಟಿದ್ ಬ್ಯಾನರ್ ಬಿಚ್ಚಿ ಆ ಬೋಳಿ ಮಗ ಸೂಳೆ ಮಗ MLA banner ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫರೆನ್ಸ್ ಮಾಡ್ರೆ ಅವ್ನ ನಮ್ಮನ್ ಬೆಳಗ್ಗೆ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ ಹೇಳಿರ್ತೀನಿ ತಿಳ್ಕೊಳ್ಳಿ.
ಸರ್ ನೋಡಿ ಸರ್, ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್. ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಹಸುಳೆ ಮಗ ಅಂತೆಲ್ಲ ಬೈಬೇಡಿ. Everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದ್ ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗೆ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಕಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ ತಂದಿದ್ದೆ.
ಯಾರು ಕೊಟ್ಟಿದ್ದಾರೆ ಸರ್? ಅಪ್ಲಿಕೇಶನ್ ಲೆಟರ್ ಕೊಟ್ಟಿಲ್ಲ, ಮಧ್ಯದಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆಗಿದೆ, we are responsible. ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ ಗಳು.
ಮನ್ಸಿರೋದ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ. ಅಲ್ಲಿ ಬೆಳಗ್ಗೆ ಬಂದು ಎಲ್ಲ ಕಳ್ಸಿ ಎಬ್ಬರ್ಸ್ತೀನಿ ಜನನಲ್ಲಿ ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೊಡಿಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್, ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆಗಳು ಬಗೆಹರಿಸಕ್ ಯೋಗ್ಯತೆ ಇಲ್ಲ, ರೆಸ್ಪಾನ್ಸಿಬಿಲಿಟಿ ಇದೆಯಾ?
ಅಟ್ಲೀಸ್ಟ್ ಕಟ್ಬೇಕಾದ್ರೆ ಕೇಳ್ಬೇಕಲ್ವಾ? ಸರ್ಕಲ್ ಮಿಡಲ್ ಅಲ್ಲಿ ಕಟ್ಟಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ?
ರೆಸ್ಪಾನ್ಸಿಬಿಲಿಟಿ ಇದೆಯಾ ನಿಮ್ಗೆ? ಎಲ್ಲ 31 ವಾರ್ಡ್ ಏನೇ ಸಮಸ್ಯೆಗಳಿದೆ, ಬೆಳಗ್ಗೆ ಎಲ್ಲ ವಾರ್ಡಿಂದ ಎಬ್ಬರ್ಸ್ತೀನಿ ದಂಗೆನ. ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೆಂಗಿರತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ. ಆಮೇಲೆ ಬೆಳಗ್ಗೆ 31 ವಾರ್ಡಿಂದ ಕರೆಸ್ತೀನಿ ರೆಸ್ಪಾನ್ಸಿಬಿಲಿಟಿ.
ಈಗ ನಿಮ್ಗೆ ಅರ್ಥ ಆಗಿರ್ಬೇಕು, ಎಲ್ಲರನ್ನೂ ಕರೆಸಿ ಚಪ್ಪಲಿಯಲ್ಲಿ ಒಡಿಸ್ತೀನಿ ಅಂತ ಅಧಿಕಾರಿಗೆ ಮಾತಾಡಿದ್ದು. ಅವನು ಯಾವನು ಯಾವಳು ತೆಗೆದಿದ್ದು ಬ್ಯಾನರು ಅಂದ್ರೆ ಅವರು ಪೌರ ಕಾರ್ಮಿಕರು, ಅವರು ಪರಿಶಿಷ್ಟ ಜಾತಿ ವರ್ಗಗಳೇ ಬರ್ತದೆ. ಅದರಿಂದಾಗಿ ಅವರ ಇದನ್ನು ಕೇಸ್ ಹಾಕ್ಬೇಕಾಗ್ತದೆ. ಅಟ್ರಾಸಿಟಿಯಲ್ಲಿ ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ. ದಂಗೆ ಅಂದಿದ್ದಕ್ಕೆ ಗೂಂಡಾ ಕಾಯ್ದೆಯಲ್ಲಿ ಅವರನ್ನ ಅರೆಸ್ಟ್ ಮಾಡಬೇಕಾಗುತ್ತೆ. ಅಧಿಕಾರಿಯನ್ನ ಏ ಓ ಅಂತ ಮಾತಾಡ್ತಾರಲ್ಲ, ಇವುಗಳನ್ನೆಲ್ಲ ಹೇಗೆ ಸಹಿಸಿಕೊಂಡಿರಬೇಕು? ಕಾಂಗ್ರೆಸ್ನ ಸಂಸ್ಕೃತಿಯನ್ನ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ ಅವರು. ಆದ್ರಿಂದ ಗೂಂಡಾ ಕಾಯ್ದೆಯಲ್ಲಿ ಇವರನ್ನ ಬಂಧಿಸಬೇಕು ಅಂತ ಕೇಳ್ತಾರೆ. ಇಷ್ಟಕ್ಕೆ ಮಾತಾಡುವಂತ ಈ ಪ್ರತಿಯೊಂದಕ್ಕೂ ನೀವು FIR ಮಾಡಿಸ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಅಥವಾ ಬೇರೆ ಯಾರೇ ಆಗಿರಲಿ. ಶಕುಂತಲಾ ನಟರಾಜ್ ಅವರ ಬಗ್ಗೆ ಇಷ್ಟು ಕೇಸ್ಗಳಾಗ್ತಿರಲ್ಲ, ಅವರ ಹೇಳಿದ್ದೇನು, ನೀವು ಕಂಪ್ಲೇಂಟ್ ಕೊಟ್ಟಿರೋದೇನೋ, ಅದನ್ನ ಫಾರ್ವರ್ಡ್ ಮಾಡಿರೋದಷ್ಟೇ ಅವರು. ಆದ್ರೆ ನೀವು ಹೇಳಿರೋದೇನು, ಟ್ವೀಟ್ ಶೂರ ಅಂತ ಬರ್ದವ್ರೆ ಅಂತ. ಟ್ವೀಟ್ ಶೂರ ಅಂತ, ಟ್ವೀಟ್ ಶೂರ ಅನ್ನೋದು ಹೊಸದ. ಪ್ರಿಯಾಂಕ್ ಖರ್ಗೆ ಟ್ವೀಟ್ ಶೂರ ಅಲ್ದ್ರೆ ಇನ್ನೇನು? ಟ್ವೀಟ್ ಶೂರಾನೇ. ನಾನು 100 ಸಾರಿ ಹೇಳಿದ್ದೀನಿ, ಟ್ವೀಟ್ ಶೂರಾನೇ.
ಎಲ್ಲದಕ್ಕೂ ಟ್ವೀಟ್ ಮಾಡ್ತೀರಿ, ಓಡಾಗ್ತಾರೆ, ಒಂದಕ್ಕೂ ಉತ್ತರ ಕೊಡೋದಿಲ್ಲ. ಆಮೇಲೆ ಈ ರಾಜ್ಯದಲ್ಲಿ ಹೆಚ್ಚು ಟ್ರೋಲ್ ಆಗಿದ್ರೆ ಯಾರಾದರೂ ಅದು ಪ್ರಿಯಾಂಕ ಖರ್ಗೆ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ಮಾತೆ. ಆಮೇಲೆ ನಾನೇ 100 ಸಾರಿ ಹೇಳಿದ್ದೀನಿ, ನಿಮಗೆ ಮಂತ್ರಿ ಆಗೋ ಯೋಗ್ಯತೆ ಇರಲಿಲ್ಲ. ತಂದೆಯವರು AICC ಅಧ್ಯಕ್ಷರು ಅಥವಾ ದೊಡ್ಡ ಹುದ್ದೆಯಲ್ಲಿರ್ತಕ್ಕಂಥ ನಾಯಕ ಆಗಿರೋ ಕಾರಣ ಅವರ ನೆರಳಲ್ಲಿ ನೀವು ಆಗಿದ್ದೀರಿ ಅಂತ ಅದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಪ್ಪನ ಹೆಸರಲ್ಲಿ ಮಂತ್ರಿ ಆಗಿದ್ದಾರೆ ಅಂತ ಅಂದ್ಬಿಟ್ಟಿದ್ದಾರೆ ಅಂತ. ಅದ್ರ ನೀವು ಅಪ್ಪನ ಹೆಸರಿನಲ್ಲಿ ಆಗಿಲ್ವಾ? ಮತ್ತೆ ಯಾರ ಹೆಸರಲ್ಲಿ ಆಗಿರೋದು ನೀವು? ನಾನು ಹೇಳಿದ್ದೇನೆ, 3 ಸಾರಿ ಗೆದ್ದಿದ್ದೀರಿ, 3 ಸಾರಿ ಮಂತ್ರಿ ಆಗಿದ್ದೀರಿ. 3 3 4 4 ಸಾರಿ ಗೆದ್ದಿರೋರು SN Narayana Swamy ನಿಮ್ಮ ಪಕ್ಷದವರದೇ ಹೇಳ್ತೀನಿ, ಮಂತ್ರಿ ಆದ್ರ? ಬಿ ಶಿವಣ್ಣ ಆನೇಕಲ್ ಮಂತ್ರಿ ಆದ್ರ? ನರೇಂದ್ರ ಸ್ವಾಮಿ ಮಳವಳ್ಳಿ ಮಂತ್ರಿ ಆದ್ರ? ಪ್ರಸಾದ್ ಅಬ್ಬಯ್ಯ ಹುಬ್ಬಳ್ಳಿ ಅವರು ಎಲ್ಲ 3-4 ಸಾರಿ ಗೆದ್ದಿರೋರೆ, ಮಂತ್ರಿ ಆದ್ರ? ಅವರೆಲ್ಲ ಆಗಕ್ಕಾಗಿಲ್ಲ, ಯಾಕಂದ್ರೆ ಅವರಪ್ಪಂದ್ರೆ ಯಾರು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರಲಿಲ್ಲ. ಆದ್ರಿಂದ ನಾವೇ ಅನೇಕ ಬಾರಿ ಹೇಳಿದ್ದೀವಿ. ಅಥವಾ ನೀವು ಯೋಗ್ಯರು, ಅವರು ಅಯೋಗ್ಯರ ಪಾಪ, ಅದರಿಂದ ನಿಮ್ಮ ಆ ಕಾರಣಕ್ಕೆ ಆಗಿರೋದಂತ ಹೇಳಿದ್ರೆ ತಪ್ಪೇನಿದೆ ಅದರಲ್ಲಿ? ಇದಕ್ಕೆ ಅವ್ರ ಮೇಲೆ FIR ಹಾಕಿದ್ದೀರಿ, ಆ ಹೆಣ್ಮಗಳನ್ನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಿ. ಇದನ್ನ ನಾವೆಲ್ಲ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇವತ್ತು ಶಕುಂತಳಾ ನಟರಾಜರವರ ಜೊತೆಯಲ್ಲಿ ನಿಲ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು. ಎರಡನೇ ವಿಚಾರ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. GBA ಚುನಾವಣೆ ಬರ್ತಾ ಇದೆ. ಜೂನ್ 30ರೊಳಗೆ ಆಗಬೇಕು ಅಂತೇಳಿ ಕೋರ್ಟ್ ಆದೇಶ ಬಂದಿದೆ. ನನ್ನ ಒತ್ತಾಯ ಇದೆ, ಚುನಾವಣೆಗೂ ಮುಂಚೆ ಬೆಂಗಳೂರಿನ ಈ 5 ವಿಭಾಗಗಳಲ್ಲಿ SIR ಆಗಬೇಕು. ಯಾಕೆ ಅಂತಂದ್ರೆ ಎಲ್ಲ ಕಡೆಯಲ್ಲೂ ಕೂಡ ಬೇರೆ ಬೇರೆ ಕಡೆಯಿಂದ ಬಂದು ವೋಟರ್ ಲಿಸ್ಟ್ ಮಾಡ್ಕೊಂಡಿದ್ದಾರೆ, ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ, ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಇದೆಲ್ಲ ಮಾಡಿಕೊಟ್ಟಿರೋರು ಕಾಂಗ್ರೆಸ್ನವರು, ಕಾಂಗ್ರೆಸ್ ನಾಯಕರುಗಳು ಇವತ್ತಿನವರೆಗೂ ಮಾಡ್ತಿದ್ದಾರೆ. ಈಗ ಕೆಲವು ಭಾಗಗಳಲ್ಲಿ ನಾವು ಇಷ್ಟು ದಿವಸದಿಂದ ಹೇಳ್ತಾ ಇದ್ದೀರಿ, ಕೋಗಿಲು ಇಂದ ಹಿಡಿದು ತನಿಸಂದ್ರ, ಹೆಗ್ಡೆ ನಗರ, ಶಿವಾಜಿನಗರ, ಟ್ಯಾನರಿ ರೋಡು, ಜಯನಗರ, ಈ ಕಡೆ ಏನು ಜಗಜೀವನ್ ರಾಮನಗರ, ಚಾಮರಾಜಪೇಟೆ, ಎಲ್ಲ ಕಡೆಯಲ್ಲೂ ಹೊರ ದೇಶದವರು ಅಂದ್ರೆ ಬಂಗಾಲದವರು ಬಂದು ಎಲ್ಲ ಕಡೆಯಲ್ಲೂ ಸೇರ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ ಬೆಂಗಳೂರಿನಲ್ಲಿ 15ರಿಂದ 20 ಲಕ್ಷ ಮತದಾರರಾಗಿದ್ದಾರೆ. ಅವರು ಗುರುತು ಸಿಗ್ತಾ ಇಲ್ಲ. ಇವತ್ತು ನಿಮ್ಮ ಮುಂದೆ ಒಂದು ಇದನ್ನು ಬಿಡುಗಡೆ ಮಾಡಲಿಕ್ಕೆ ಬಯಸ್ತೇನೆ ನಾನು. ನೋಡಿ, ಈ ಫೋಟೋದಲ್ಲಿ ಇರ್ತಕ್ಕಂಥವ್ರು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೋಣ.
ಆಯ್ತು.
ನೋಡಿ, ಈ ಫೋಟೋದಲ್ಲಿ ಇರ್ತಕ್ಕಂಥವ್ರು ನಿಮಗೆ ತೋರಿಸ್ತೇನೆ. ಈತನ ಹೆಸರು ನಯೀಮ್ ಅಂತ. ಇದರಲ್ಲಿ ಅವರು ಇಂದಿನ ಅವರ ಐಡೆಂಟಿಟಿ ನಯೀಮ್ ಖಾನ್ ಅವರು, MD Naeem Khan. ಇವರ ಐಡೆಂಟಿಟಿ ನೋಡಿ ಬಾಂಗ್ಲಾದೇಶದ್ದು. ಇವರು ಬಾಂಗ್ಲಾದಿಂದ ಬಂದಿರೋದು.
ಆಧಾರ್ ಅದೇ
ಬಾಂಗ್ಲಾದಿಂದ ಬಂದಿರತಕ್ಕಂಥ
ಇದು ಆಧಾರ್
ಇವ್ರದ್ದು ಹೆರಿಗೆ ಇದೆಲ್ಲ ಆಗಿರ್ತಕ್ಕಂಥದ್ದು ನಮ್ಮ ವಾಣಿ ವಿಲಾಸ್ ಇದರಲ್ಲಿ ಕನ್ನಡದಲ್ಲಿ ಇದೆ ಇದು. ಇದರ ಜೊತೆಗೆ ಅವರ ಆಧಾರ್ ಕಾರ್ಡು ಕರ್ನಾಟಕದ್ದು, ಬೆಂಗಳೂರಿಂದು. ನೋಡಿ, ಇಲ್ಲಿ ಇದೆ ಅವರ ಆಧಾರ್ ಕಾರ್ಡು. ಈ ತರ ನನ್ನ ಹತ್ರ ಬೇಕಾದಷ್ಟಿದೆ ಇಲ್ಲಿ. ಈ ಆಧಾರ್ ಕಾರ್ಡು ಜೊತೆಯಲ್ಲಿ ಅವ್ರದ್ದು ಅಲ್ಲಿನ ಆಧಾರ್ ಕಾರ್ಡು,
ಎಲೆಕ್ಷನ್ ಕಾರ್ಡ್
ಇದು ಎಲೆಕ್ಷನ್ ಕಾರ್ಡು. ಆಧಾರ್ ಕಾರ್ಡ್ ಆಯ್ತು, ಇದು ಎಲೆಕ್ಷನ್ ಕಾರ್ಡು.
ಡಬಲ್ ಡಬಲ್
ಇದನ್ನು
ನೋಡಿ, ಅಲ್ಲಿನ ಐಡೆಂಟಿಟಿ ಕಾರ್ಡ್ ಅವರಿಬ್ಬರದು ಕೂಡ ಇಶ್ಯೂ.
ನೈನ್
ಇದು ಡ್ರೈವಿಂಗ್ ಲೈಸೆನ್ಸ್ ಅವ್ರದ್ದು. ಆ ವ್ಯಕ್ತಿಯ ಡ್ರೈವಿಂಗ್ ಲೈಸೆನ್ಸು
ನಿಮ್ಮದು ಇದಾ?
ಬಾಂಗ್ಲಾದೇಶದ್ದು. ಇದು ಬಾಂಗ್ಲಾದೇಶದ್ದು. ಅಲ್ಲಿ ಬಾಂಗ್ಲಾದೇಶದ ಐಡೆಂಟಿಟಿ ಕಾರ್ಡು ಇದು ಹೇಗೆ ಸಿಕ್ತು ಅಂದ್ರೆ ನಿಮ್ಗೆ ಹೇಳ್ತೇನೆ. ಈಗ ಮೊನ್ನೆ ನಮ್ಮ ಹುಡುಗರು ಕೆಲವರ ಕಡೆ ಇಲ್ಲ ಇರೋರ್ನ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಪರಿಶೀಲನೆ ಮಾಡಿ ಅವ್ರು ಏನ್ ಹೇಳಿದ, ಎಲ್ಲಿ ಅವರು ನೀವು ಅಂತ ಕೇಳಿದಾಗ, ನಾವೆಲ್ಲ ಇಲ್ಲಿ ಅವರೇ, ಅಸ್ಸಾಂನಿಂದ ಬಂದಿದ್ದೀವಿ, ವೆಸ್ಟ್ ಬೆಂಗಾಲ್ದಿಂದ ಬಂದಿದ್ದೀವಿ, ಬಿಹಾರಿಂದ ಬಂದಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಎಲ್ಲಿ ನಿಮ್ಮದು ಐಡೆಂಟಿಟಿ ಕಾರ್ಡ್ ಕೊಡಿದ್ರೆ ಕರ್ನಾಟಕದ ಕೊಟ್ಟರು. ಅದಾದ್ಮೇಲೆ ಅವರ ಒಳಗಡೆ ಅವರ ಮನೆಯಲ್ಲಿ ಹೋಗಿ ನುಗ್ಗಿ ಚೆಕ್ ಮಾಡಿದಾಗ ನೋಡಿ, National ID card, national ID card ಇದು ಬಾಂಗ್ಲಾದೇಶದ್ದು. ಒಳಗಡೆ ಅವರ ಮನೆ ಒಳಗಡೆ ಇಟ್ಕೊಂಡಿದ್ರು. ಈಗ ಇಂಥ ಎಲ್ಲ ಕಡೆಯಲ್ಲೂ ನಮ್ಮ ಪ್ರಾಂತ್ಯಗಳಲ್ಲಿ ಇವರು ಬಂದು ತುಂಬಿಕೊಂಡಿದ್ದಾರೆ. ನಾವು ಇಷ್ಟು ದಿವಸದಿಂದ ಹೇಳ್ತಾ ಇದ್ದೀವಿ. ಮಾನ್ಯ ಗೃಹ ಸಚಿವರು ಇವತ್ತು ಹೇಳಿದ್ದಾರೆ, ನಾನು ವರದಿ ಕೇಳಿದ್ದೇನೆ, ಯಾರನ್ನ ಕೇಳೋದು ನೀವು ವರದಿ? ಬಿಜೆಪಿನ ಕೇಳಿದ್ರಾ, ಇಲ್ಲ ಜನತಾದಳದವ್ರನ್ನ ಕೇಳಿದ್ರ ವರದಿ? ನೀವು ವರದಿ ಕೇಳೋದಲ್ಲ, ನಿಮಗೆ ಬೆರಳ ತುದಿಯಲ್ಲಿರಬೇಕು. ಏನೇ ಕೇಳಿದ್ರೆ ಪಟ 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 ಅಂತ ಹೇಳೋವಂಥದ್ದು. ಅಂದಮೇಲೆ ಯಾಕೆ ನಿಮಗೆ ಇಷ್ಟೊಂದು ಅನ್ಯಾಯ ಮಾಡ್ತಿದ್ದಾರೆ ಈ ಮಾನ್ಯ ಮುಖ್ಯಮಂತ್ರಿಗಳು? ನಿಮ್ಮನ್ನು ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಪಾಪ. ನಿಮ್ಗೆ ಯಾವುದೇ ಅಂಕಿ ಅಂಶಗಳನ್ನು ಸಿಗದಾ ಇದ್ದಂಗೆ ನೋಡ್ಕೊಂಡಿದ್ದಾರೆ. ಈ ಸರ್ಕಾರ ಯಾಕೆ ನಿಮಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದೆಯೋ ನನಗೆ ಅರ್ಥ ಆಗಿಲ್ಲ. ಪ್ರತಿಯೊಂದಕ್ಕೂ ನೀವು ಕೇಳಿ ಹೇಳ್ತೇನೆ, ನಾನು ತಿಳಿದು ಹೇಳ್ತೇನೆ, ನಾನು ಅಂಕಿ ಅಂಶಗಳು ತರಿಸ್ಕೊಳ್ತೇನೆ. ಯಾಕೆ ಮಾನ್ಯ ಗೃಹ ಸಚಿವರೇ ಈ ರೀತಿ ಮಾತಾಡ್ತೀರಿ ನೀವು? ಗೃಹ ಸಚಿವರಾದವರಿಗೆ ಸಂಪೂರ್ಣ ಮಾಹಿತಿ ಇರಬೇಕು. ಬಹುಶಃ ನಿಮ್ಮ ಮೇಲೆ ನಿಮ್ಮ ಪಕ್ಷದಲ್ಲೇ ಅಗೆತನ ಬಹಳ ಇದೆ ಅನ್ನೋದು ಈಗ ರಾಜ್ಯದ ಜನರಿಗೆ ಗೊತ್ತಾಗ್ತಾ ಇದೆ. ಅದರಿಂದಲೇ ಬಹುಶಃ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ನಿಮ್ಮನ್ನ ವಂಚಿಸಿ ನಿಮ್ಮನ್ನ ಖಾತೆಯನ್ನು ಹ್ಯಾಂಡಲ್ ಮಾಡಲಿಕ್ಕೆ ಬಿಡದೆ ದೂರ ಇಟ್ಟಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗ್ತಾ ಇದೆ. ಆದ್ರಿಂದ SIR ಆಗದೆ ಚುನಾವಣೆಗೆ ಹೋಗಬಾರ್ದು, ನಂಬರ್ 1. ಎರಡನೇದು, ಎಲ್ಲರದು ಯಾರು ಈಗಾಗಲೇ ಅನೇಕ ಜನರು ದೈವಾಧೀನರಾಗಿದ್ದಾರೆ, ಆದರೆ ವೋಟರ್ ಲಿಸ್ಟ್ ಅಲ್ಲಿದ್ದಾರೆ. ಅನೇಕರು ಬೆಂಗಳೂರಿನಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ. ಅವರು ಹೊರಗಡೆ ಈಗ ತುಮಕೂರು ಇರ್ಬೋದು, ಕೋಲಾರ ಇರ್ಬೋದು, ಅಥವಾ ಮೈಸೂರು ಇರ್ಬೋದು, ಬೇರೆ ಬೇರೆ ಕಡೆಯಿಂದ ಬಂದವರು ಇಲ್ಲಿ ಕೂಡ ಅವ್ರದ್ದು ವೋಟರ್ ಲಿಸ್ಟ್ ಅಲ್ಲಿದ್ದಾರೆ, ಅಲ್ಲೂ ಇದೆ. ಅದರಿಂದಾಗಿ ಎರಡು ಕಡೆ ವೋಟ್ ಮತದಾನ ಮಾಡಬಾರದು. ಮೂರನೇದಾಗಿ, ಹೊರಗಡೆಯಿಂದ ಬಂದವರೇ ನಮ್ಮ ಪ್ರಕಾರ 15ರಿಂದ 16 ಲಕ್ಷ ವೋಟರ್ಸು ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿದ್ದಾರೆ. ಈಗ ನೀವು ಯಾವುದೇ ಹೋಟೆಲ್ಗಳಿಗೆ ಹೋಗ್ರಿ, ಎಲ್ಲಿ ನೋಡಿದ್ರು ಹಿಂದಿ ಅದನ್ನು ಮಾತಾಡ್ತಕ್ಕಂಥವರೇ ಇದ್ದಾರೆ. ಯಾಕೆ ಅಂತ ಕೇಳಿದ್ರೆ ಅವ್ರ್ಯಾರು ಲೋಕಲೈಟ್ಸ್ ಅಲ್ಲ. ಎಲ್ಲ ಕಡೆಯಲ್ಲೂ ಇವತ್ತು ಏನಾಗ್ತಾ ಇದೆ, ನಾನು ಬೆಳಗ್ಗೆ ಒಂದು ನೋಡಿದೆ, ವೆಸ್ಟ್ ಬೆಂಗಾಲಿಂದ ಒಂದು ಟ್ರೇನು 17ನೇ ತಾರೀಕು 18ನೇ ತಾರೀಕು ಹೊಸ ಟ್ರೈನ್ ಒಂದನ್ನ ಬೆಂಗಳೂರಿಗೆ ಬಿಡಲಾಗತ್ತೆ ಅಂತ. ನಾನು ಇವತ್ತು ಮಾನ್ಯ ರೈಲ್ವೆ ಸಚಿವರಲ್ಲಿ, ಇಲ್ಲಿ ಸೋಮಣ್ಣವರು ಇದ್ದಾರೆ, ಕೇಂದ್ರದ ಸಚಿವರು ಇದ್ದಾರೆ, ಅವರಿಗಿಬ್ಬರಿಗೂ ಮನವಿ ಮಾಡ್ತೇನೆ. ವೆಸ್ಟ್ ಬೆಂಗಾಲಿಂದ ಬರ್ತಕ್ಕಂಥ ಟ್ರೈನ್ಗಳಲ್ಲಿ ಬರ್ತಕ್ಕಂಥವ್ರನ್ನ ಮೊದಲೇ ನೀವು ಚೆಕ್ ಮಾಡಿ ಯಾರು ಅಂತ. ನುಸುಳುಕೋರರು ಅಲ್ಲಿಂದ ಬೆಂಗಳೂರಿಗೆ ಬರ್ತಾ ಇರೋದು. ನೀವು ಅವ್ರಿಗೆ ಇನ್ನೂ ಹೆಚ್ಚಿನ ಸವಲತ್ತುಗಳನ್ನು ಹಾಕಿಕೊಟ್ರೆ ದಿನಕ್ಕೂ ಒಂದೊಂದು ಟ್ರೈನು ಬರ್ತಾನೇ ಇರುತ್ತೆ. ಅವರು ಬಂದು ಬೆಂಗಳೂರು ಮತ್ತು ಕರ್ನಾಟಕದಲ್ಲಿ ತುಂಬಿಕೊಳ್ತಾರೆ. ಇಲ್ಲಿನ ಜನರ ಪರಿಸ್ಥಿತಿ ಹದಗೆಡ್ತದೆ. ಇಲ್ಲಿ ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಮತ್ತಷ್ಟು ಕೆಡ್ತದೆ. ಮುಂದಿನ ದಿನಗಳಲ್ಲಿ ಈ ಬೆಂಗಳೂರಿಗೆ ಆಪತ್ತು ತಂದು ಒಡ್ಡಬೇಕು ಅನ್ನೋ ಉದ್ದೇಶದಿಂದಲೇ ಆ ಕಡೆಯಿಂದ ಬಾಂಗ್ಲಾದೇಶಿಯವರಾಗಿರ್ಲಿ, ರೋಹಿನ್ಯಾಸ್ ಆಗಿರ್ಲಿ ಬರ್ತಾ ಇರ್ತಕ್ಕಂಥದ್ದು, ಅದನ್ನ ತಡಿಬೇಕು. ಆದ್ರಿಂದ ಹೆಚ್ಚಿನ ಟ್ರೈನ್ಗಳನ್ನ ನೀವು ತರೋದು ಹಾಕೋದಕ್ಕಿಂತ ಮುಂಚೆ ಅಲ್ಲಿಂದ ಬರ್ತಿರೋರು ಯಾರು? ಇಲ್ಲಿ ಕಾಂಟ್ರಾಕ್ಟ್ ಇದೆ ಅವರಿಗೆ. ಬೆಂಗಳೂರಿನಲ್ಲಿ ಕೆಲವರು ಕಾಂಟ್ರಾಕ್ಟರ್ಗಳು ಮಾಡ್ಕೊಂಡು ಅವ್ರೇನ್ ಮಾಡ್ತಿದ್ದಾರೆ, ಅಲ್ಲಿಂದ ಗುಂಪು ಗುಂಪಾಗಿ ಕೆಲವರನ್ನ ತುಂಬಿಕೊಂಡು ಬರ್ತಾರೆ. ಇಲ್ಲಿ ಎಲ್ಲೋ ಶೆಡ್ಗಳು ಮಾಡಿರ್ತಾರೆ, ತಗೊಂಡೋಗಿ ಅವರನ್ನ ಆ ಶೆಡ್ಗಳಲ್ಲಿಟ್ಟು ಅದಾದ ನಂತರ ಎಲ್ಲರನ್ನೂ ಅಲ್ಲೋ ಇಲ್ಲಿ ಕೆಲಸಗಳಿಗೆ ಅವರನ್ನ ಉಪಯೋಗ ಮಾಡ್ತಾರೆ. ಸ್ವಲ್ಪ ದಿನಗಳಾದ್ಮೇಲೆ ಮೆತ್ತಗೆ ಅವರನ್ನ ಫ್ಯಾಮಿಲಿಗಳನ್ನೇ ಕರ್ಕೊಂಡ್ಬಂದು ಅವರು ಇಲ್ಲೇ ಸೆಟ್ಲ್ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದು ಗೊತ್ತಿದ್ದೂ ಕಾಂಗ್ರೆಸ್ ಸರ್ಕಾರಕ್ಕೆ ಇದರ ಬಗ್ಗೆ ಕ್ರಮ ವಹಿಸ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ಇದನ್ನು ಮಾಡಬೇಕು, ಅವರನ್ನ ಮೊದಲು ಇಲ್ಲಿಂದ ಓಡಿಸೋ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ.